ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತರ ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ತಂದೆಯು ಯಾರಾಗಿದ್ದಾರೆ, ಹೇಗಿದ್ದಾರೆಯೋ ಅದೇ ರೀತಿ ಅವರನ್ನು ಯಥಾರ್ಥವಾಗಿ ಅರಿತುಕೊಂಡು ನೆನಪು ಮಾಡೋದೇ ಮುಖ್ಯ ಮಾತಾಗಿದೆ. ಮನುಷ್ಯರಿಗೆ ಈ ಮಾತನ್ನು ಬಹಳ ಯುಕ್ತಿಯಿಂದ ತಿಳಿಸಬೇಕಾಗಿದೆ. ಇವತ್ತು ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಇಡೀ ವಿಶ್ವಕ್ಕಾಗಿ ಯಾವ ವಿದ್ಯೆ ಇದೆ, ಅದನ್ನು ಇಲ್ಲಿಯೇ ನೀವು ಓದುತ್ತೀರಿ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನೀವೆಲ್ಲರೂ ಆತ್ಮಗಳಾಗಿದ್ದೀರಿ. ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ಪಾವನರಾಗಿ ಬಿಡುತ್ತೀರಿ. ಈ ವಿದ್ಯೆಯು ಇಡೀ ವಿಶ್ವಕ್ಕಾಗಿ ಇದೆ. ಇಡೀ ವಿಶ್ವದ ತಂದೆಯು ಒಂದೇ ಬಾರಿ ಎಲ್ಲರನ್ನೂ ಪಾವನ ಮಾಡಲು ಬರುತ್ತಾರೆ. ಅವರೇ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಕೊಡುತ್ತಾರೆ. ಆದ್ದರಿಂದ ವಾಸ್ತವದಲ್ಲಿ ಇದೊಂದೇ ವಿಶ್ವವಿದ್ಯಾಲಯವಾಗಿದೆ. ಈ ಮಾತನ್ನು ಮಕ್ಕಳು ಸ್ಪಷ್ಟವಾಗಿ ತಿಳಿಸಬೇಕಾಗಿದೆ. ಓಂ ಶಾಂತಿ. ಭಗವಾನು ವಾಚ. ಈಗ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಿ ಭಗವಂತ ಯಾರು. ಇದನ್ನು ಭಾರತದಲ್ಲಿ ಯಾರೂ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆಯೋ ಯಥಾರ್ಥ ರೀತಿಯಲ್ಲಿ ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ನಂಬರ್ವಾರ್ ಇದ್ದಾರೆ. ನಂಬರ್ವಾರ್ ಪುರುಷಾರ್ಥದನುಸಾರ ಅರಿತುಕೊಂಡಿದ್ದಾರೆ. ಬಲೆ ಇಲ್ಲಿಯೇ ಇರುತ್ತಾರೆ, ಆದರೆ ಯಥಾರ್ಥವಾಗಿ ತಿಳಿದುಕೊಳ್ಳೋದಿಲ್ಲ. ಯಥಾರ್ಥವಾಗಿ ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡೋದೇ ಬಹಳ ಶ್ರಮದಾಯಕವಾಗಿದೆ, ಬಹಳ ಸಹಜವೆಂದು ಮಕ್ಕಳು ಹೇಳುತ್ತಾರೆ. ಆದರೆ ನಾನು ಯಾರಾಗಿದ್ದೇನೆ, ನಾನು ನಿರಂತರ ತಂದೆಯನ್ನು ನೆನಪು ಮಾಡಬೇಕು ಎಂಬ ಯುಕ್ತಿಯು ಬುದ್ಧಿಯಲ್ಲಿರುವುದಿಲ್ಲ. ನಾನಾತ್ಮ ಅತಿ ಸೂಕ್ಷ್ಮವಾಗಿದ್ದೇನೆ. ನಮ್ಮ ತಂದೆಯು ಸೂಕ್ಷ್ಮ ಬಿಂದುವಾಗಿದ್ದಾರೆ. ಅರ್ಧ ಕಲ್ಪವಂತೂ ಯಾರೂ ಭಗವಂತನ ಹೆಸರನ್ನೇ ಹೇಳುವುದಿಲ್ಲ. ಹೇ ಭಗವಂತ ಎಂದು ಹೇಳಿ ದುಃಖದಲ್ಲೇ ನೆನಪು ಮಾಡುತ್ತಾರೆ. ಭಗವಂತ ಯಾರೆಂಬುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು ಎಂಬುದರ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯಬೇಕು. ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವೆಂದು ಹೆಸರನ್ನು ಬರೆಯಲಾಗಿದೆ. ಇದು ಸಹ ಆತ್ಮಿಕ ಬೇಹದ್ದಿನ ತಂದೆಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ಮನುಷ್ಯರು ತಿಳಿದುಕೊಳ್ಳಬೇಕಾದರೆ ಯಾವ ಹೆಸರು ನೀಡುವುದು?
ಇದು ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನು ಮನುಷ್ಯರಿಗೆ ಹೇಗೆ ತಿಳಿಸಿಕೊಡುವುದು? ಯೂನಿವರ್ಸ್ನಿಂದ ಯೂನಿವರ್ಸಿಟಿ ಎಂಬ ಶಬ್ದವು ಬಂದಿದೆ. ಯೂನಿವರ್ಸ್ ಎಂದರೆ ಇಡೀ ವಿಶ್ವ. ಅದರ ಹೆಸರನ್ನು ಯೂನಿವರ್ಸಿಟಿ ಎಂದು ಇಡಲಾಗಿದೆ. ಅದರಲ್ಲಿ ಎಲ್ಲ ಮನುಷ್ಯರು ಓದಬಹುದಾಗಿದೆ. ಇಡೀ ವಿಶ್ವದವರೆಲ್ಲ ಓದೋದಕ್ಕಾಗಿ ಯೂನಿವರ್ಸಿಟಿ ಇದೆ. ವಾಸ್ತವದಲ್ಲಿ ಇಡೀ ವಿಶ್ವಕ್ಕಾಗಿ ಒಬ್ಬರೇ ತಂದೆಯು ಬರುತ್ತಾರೆ. ಅವರದು ಇದೊಂದೇ ವಿಶ್ವವಿದ್ಯಾಲಯವಾಗಿದೆ. ಇಲ್ಲಿ ಗುರಿಧೇಯವು ಒಂದೇ ಆಗಿದೆ. ತಂದೆಯೇ ಬಂದು ಇಡೀ ವಿಶ್ವವನ್ನು ಪಾವನ ಮಾಡುತ್ತಾರೆ, ಯೋಗವನ್ನು ಕಲಿಸುತ್ತಾರೆ. ಇದು ಎಲ್ಲ ಧರ್ಮದವರಿಗಾಗಿ ಇದೆ. ತಂದೆಯು ತಿಳಿಸುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಇಡೀ ವಿಶ್ವದ ತಂದೆಯು ನಿರಾಕಾರ ಪರಂಪಿತ ಪರಮಾತ್ಮನಾಗಿದ್ದಾರೆ. ಅಂದಾಗ ಇದರ ಹೆಸರನ್ನು ನಿರಾಕಾರ ಪರಂಪಿತ ಪರಮಾತ್ಮನ ಆತ್ಮೀಯ ವಿಶ್ವವಿದ್ಯಾಲಯವೆಂದು ಏಕೆ ಇಡಬಾರದು? ವಿಚಾರ ಮಾಡಬೇಕಾಗುತ್ತದಲ್ಲವೇ? ಇಂದಿನ ಮನುಷ್ಯರು ಇಡೀ ವಿಶ್ವದಲ್ಲಿ ಒಬ್ಬರೂ ಸಹ ಹೆಸರ ತಂದೆಯನ್ನು ಅರಿತುಕೊಂಡಿಲ್ಲ. ರಚಯಿತನನ್ನು ಅರಿತುಕೊಂಡರೆ ರಚಯಿ ರಚನೆಯನ್ನು ಅರಿತುಕೊಳ್ಳುವರು. ರಚಯಿತನ ಮೂಲಕವೇ ರಚನೆಯನ್ನು ಅರಿತುಕೊಳ್ಳಲಾಗುತ್ತದೆ. ತಂದೆಯು ಮಕ್ಕಳಿಗೆ ಎಲ್ಲವನ್ನೂ ತಿಳಿಸಿಕೊಡುತ್ತಾರೆ, ಮತ್ತಾರೂ ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಸಹ ಗೊತ್ತಿಲ್ಲ ಗೊತ್ತಿಲ್ಲವೆಂದು ಹೇಳುತ್ತಾ ಹೋದರು. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಿಮಗೆ ಮೊದಲು ಈ ರಚಯಿತ ಮತ್ತು ರಚನೆಯ ಜ್ಞಾನವಿರಲಿಲ್ಲ. ಈಗ ರಚಯಿತನೇ ತಿಳಿಸುತ್ತಾರೆ, ಬಂದು ನಮಗೆ ಸುಖ ಶಾಂತಿಯನ್ನು ಕೊಡಿ ಎಂದು. ನನ್ನನ್ನು ಎಲ್ಲರೂ ಕರೆಯುತ್ತಾರೆ, ಏಕೆಂದರೆ ಈಗ ದುಃಖ ಅಶಾಂತಿ ಇದೆ. ಅವರ ಹೆಸರೇ ಆಗಿದೆ ದುಃಖಹರ್ತ ಸುಖಕರ್ತ. ಅವರು ಯಾರು? ಭಗವಂತ. ಅವರು ಹೇಗೆ ದುಃಖವನ್ನು ಹರಣ ಮಾಡಿ ಸುಖವನ್ನು ಕೊಡುತ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಈಗ ಇಷ್ಟು ಸ್ಪಷ್ಟವಾಗಿ ಬರೆಯಬೇಕು. ಅದರಿಂದ ನಿರಾಕಾರ ಪರಮಾತ್ಮನೇ ಈ ಜ್ಞಾನವನ್ನು ಕೊಡುತ್ತಾರೆಂಬುದನ್ನು ಅರಿತುಕೊಳ್ಳಬೇಕು. ಇದರ ಮೇಲೆ ವಿಚಾರ ಸಾಗರ ಮಂಥನ ಮಾಡಬೇಕು. ತಂದೆಯು ತಿಳಿಸುತ್ತಾರೆ, ಮನುಷ್ಯರೆಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈಗ ನಿಮ್ಮನ್ನು ತಂದೆಯು ಪಾವನ ಪಾರಸ್ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಯಾರು ಕೊನೆ ಪಕ್ಷ ಐವತ್ತಕ್ಕಿಂತಲೂ ಅಧಿಕ ಅಂಕಗಳನ್ನು ತೆಗೆದುಕೊಳ್ಳುವರೋ ಅವರಿಗೆ ಪಾರಸ್ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಅನುತ್ತೀರ್ಣರಾಗುವವರು ಪಾರಸ್ ಬುದ್ಧಿಯವರಲ್ಲ. ರಾಮನು ಸಹ ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದರಿಂದ ಕ್ಷತ್ರಿಯರನ್ನಾಗಿ ತೋರಿಸಿದ್ದಾರೆ. ರಾಮನಿಗೆ ಬಿಲ್ಲು ಬಾಣವನ್ನು ಏಕೆ ತೋರಿಸುತ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನು ಎಲ್ಲರನ್ನೂ ಕೊಂದನೆಂದು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ತೋರಿಸುತ್ತಾರೆ ಮತ್ತು ರಾಮನಿಗೆ ಬಿಲ್ಲು ಬಾಣವನ್ನು ತೋರಿಸುತ್ತಾರೆ. ಒಂದು ವಿಶೇಷವಾದ ಪತ್ರಿಕೆಯು ಬರುತ್ತದೆ. ಅದರಲ್ಲಿ ತೋರಿಸಿದರೆ ಕೃಷ್ಣನು ಹೇಗೆ ಸುದರ್ಶನ ಚಕ್ರದಿಂದ ಅಕಾಸುರ ಬಕಾಸುರ ಎಂಬರನ್ನು ಅನೇಕರನ್ನು ಕೊಲ್ಲುತ್ತಾನೆಂಬುದನ್ನು, ಇಬ್ಬರನ್ನು ಹಿಂಸಕರನ್ನಾಗಿ ಮಾಡಿಬಿಟ್ಟರೆ ಮತ್ತು ಡಬಲ್ ಹಿಂಸಕರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅವರಿಗೂ ಸಕ ಸಹ ಮಕ್ಕಳಾದರಲ್ಲವೇ ಎಂದು ಹೇಳುತ್ತಾರೆ. ಅರೆ, ಅವರಂತೂ ನಿರ್ವಿಕಾರಿ ದೇವಿ ದೇವತೆಗಳಾಗಿದ್ದಾರೆ. ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಈ ಸಮಯದಲ್ಲಿ ರಾವಣ ಸಂಪ್ರದಾಯವೆಂದು ಹೇಳಲಾಗುತ್ತದೆ. ನಾವು ಯೋಗ ಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳುತ್ತೇವೆಂದು ನೀವು ತಿಳಿಸುತ್ತೀರಿ. ಅಂದ ಮೇಲೆ ಯೋಗ ಬಲದಿಂದ ಮಕ್ಕಳಾಗಲು ಸಾಧ್ಯವಿಲ್ಲವೇ?
ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ಈಗ ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಬಹಳ ಚೆನ್ನಾಗಿ ತಿಳಿಸಬೇಕು. ಅದರಿಂದ ಮನುಷ್ಯರು ಇದರಲ್ಲಿ ಸಂಪೂರ್ಣ ಜ್ಞಾನವಿದೆ ಎಂಬುದನ್ನು ಅರಿತುಕೊಳ್ಳಬೇಕು. ಈ ಮಾತನ್ನು ಸ್ವಲ್ಪ ಅರಿತುಕೊಂಡರೂ ಸಹ ಇವರು ಬ್ರಾಹ್ಮಣ ಕುಲದವರೆಂದು ಕರೆಯಲಾಗುತ್ತದೆ. ಇನ್ನೂ ಕೆಲವರನ್ನು ನೋಡಿದಾಗ ಇವರು ಬ್ರಾಹ್ಮಣ ಕುಲದವರಲ್ಲವೆಂದು ತಿಳಿಯಬಹುದು. ಬರೋದಂತೂ ಅನೇಕ ಪ್ರಕಾರದವರು ಬರುತ್ತಾರಲ್ಲವೇ? ಅಂದಾಗ ಆತ್ಮೀಯ ನಿರಾಕಾರ ಪರಂಪಿತ ಪರಮಾತ್ಮನ ಆತ್ಮೀಯ ವಿಶ್ವವಿದ್ಯಾಲಯವೆಂದು ಬರೆದು ನೋಡಿ ಏನಾಗುತ್ತದೆ ಎಂದು ವಿಚಾರ ಸಾಗರ ಮಂಥನ ಮಾಡಿ ಶಬ್ದಗಳನ್ನು ಸೇರಿಸಬೇಕಾಗುತ್ತದೆ. ಇದರಲ್ಲಿ ಬರೆಯುವ ಬಹಳ ಯುಕ್ತಿಯೂ ಬೇಕು. ಅದರಿಂದ ಮನುಷ್ಯರು ತಿಳಿದುಕೊಳ್ಳಲಿ, ಇಲ್ಲಿ ಈ ಜ್ಞಾನವನ್ನು ಪರಮಾತ್ಮನು ತಿಳಿಸುತ್ತಾರೆ ಅಥವಾ ರಾಜಯೋಗವನ್ನು ಕಲಿಸುತ್ತಾರೆ. ಈ ಶಬ್ದವು ಸಾಮಾನ್ಯವಾಗಿದೆ. ಒಂದು ಸೆಕೆಂಡ್ನಲ್ಲಿ ಸ್ವರ್ಗದ ಜೀವನ್ಮುಕ್ತಿಯ ಪ್ರಾಪ್ತಿಯಾಗುತ್ತದೆ. ಇಂತಿಂಥ ಶಬ್ದಗಳಿರಲಿ, ಅದು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿ. ಬ್ರಹ್ಮರವರ ಮೂಲಕ ವಿಷ್ಣುಪುರಿಯ ಸ್ಥಾಪನೆಯಾಗುತ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇದು ಮನ್ಮನಾಭವದ ಅರ್ಥವಾಗಿದೆ. ನೀವು ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಕುಲಭೂಷಣ ಸುದರ್ಶನ ಚಕ್ರಧಾರಿಗಳಾಗಿದ್ದೀರಿ. ಅವರು ವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ತೋರಿಸುತ್ತಾರೆ, ಕೃಷ್ಣನಿಗೂ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ. ಅಂದಾಗ ನಾಲ್ಕು ಭುಜಗಳಲ್ಲೂ ಹೇಗೆ ಸಾಧ್ಯ? ತಂದೆಯು ಎಷ್ಟು ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ಮಕ್ಕಳು ಬಹಳ ವಿಶಾಲ ಬುದ್ಧಿಯವರು, ಪಾರಸ್ ಬುದ್ಧಿಯವರಾಗಬೇಕಾಗಿದೆ. ಸತ್ಯುಗದಲ್ಲಿ ಯಥಾ ರಾಜರಾಣಿ ತಥಾ ಪ್ರಜಾ, ಎಲ್ಲರಿಗೆ ಪಾರಸ್ ಬುದ್ಧಿಯವರೆಂದು ಹೇಳಲ್ ಹೇಳುತ್ತಾರಲ್ಲವೇ? ಅದು ಚಿನ್ನದ ಪ್ರಪಂಚ, ಇದು ಕಲ್ಲುಗಳ ಪ್ರಪಂಚವಾಗಿದೆ. ನಮಗೆ ಮನುಷ್ಯರಿಂದ ದೇವತೆಗಳಾಗುವ ಜ್ಞಾನವು ಸಿಗುತ್ತದೆ. ನೀವು ಶ್ರೀಮತದ ಅನುಸಾರ ಪುನಃ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ರಾಜ ಮಹಾರಾಜರು ಹೇಗಾಗಬಲ್ಲಿರಿ ಎಂದು ತಂದೆಯು ನಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಅನ್ಯರಿಗೆ ತಿಳಿಸುವುದಕ್ಕಾಗಿ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವನ್ನು ತುಂಬಲಾಗುತ್ತದೆ. ಗೋಲದ ಚಿತ್ರದಲ್ಲಿಯೂ ಸಹ ಬಹಳ ಸಹಜವಾಗಿ ತಿಳಿಸಿಕೊಡಬಹುದಾಗಿದೆ. ಈ ಸಮಯದಲ್ಲಿ ಎಷ್ಟೊಂದು ಜನಸಂಖ್ಯೆ ಇದೆ ನೋಡಿ. ಸತ್ಯುಗದಲ್ಲೂ ಕೆಲವರೇ ಇರುತ್ತಾರೆ. ಅಂದ ಮೇಲೆ ಸಂಗಮವಂತೂ ಇದೆಯಲ್ಲವೇ? ಬ್ರಾಹ್ಮಣರು ಕೆಲವರೇ ಇರುವರಲ್ಲವೇ? ಬ್ರಾಹ್ಮಣರ ಯುಗವು ಚಿಕ್ಕದಾಗಿದೆ. ಬ್ರಾಹ್ಮಣರ ನಂತರ ದೇವತೆಗಳು ನಂತರ ವೃದ್ಧಿಯನ್ನು ಹೊಂದುತ್ತಾರೆ. ಬಾಜೋಲಿ ಇರುತ್ತದೆ ಅಲ್ಲವೇ? ಅಂದಾಗ ಏಣಿಯ ಚಿತ್ರದ ಜೊತೆಗೆ ವಿರಾಟ್ ರೂಪವೂ ಇರುವುದು ತಿಳಿಸಿದಾಗ ಇದು ಸ್ಪಷ್ಟವಾಗುವುದು. ಯಾರು ನಿಮ್ಮ ಕುಲದವರಾಗಿರುವರೋ ಅವರ ಬುದ್ಧಿಯಲ್ಲಿ ರಚಯಿತ ಮತ್ತು ರಚನೆಯ ಜ್ಞಾನವು ಸಹಜವಾಗಿ ಕುಳಿತುಕೊಳ್ಳುವುದು. ಇವರು ನಮ್ಮ ಕುಲದವರೋ ಅಥವಾ ಅಲ್ಲವೇ ಎಂದು ಅವರ ಚರೆ ಚಹರೆಯಿಂದಲೇ ತಿಳಿದು ಬರುತ್ತದೆ. ಒಂದು ವೇಳೆ ನಮ್ಮ ಕುಲದವರಿಲ್ಲವೆಂದರೆ ಬಿಸಿ ತವೆಯಂತೆ ಹೇಳುತ್ತಾರೆ. ಬುದ್ಧಿವಂತರು ಗಮನವಿಟ್ಟು ಕೇಳುವರು. ಯಾರಿಗಾದರೂ ಒಂದು ಬಾರಿ ಬಾಣವು ನಾಟಿತಂದರೆ ಮತ್ತೆ ಬರುತ್ತಾ ಇರುತ್ತಾರೆ. ಕೆಲವರು ಪ್ರಶ್ನೆ ಕೇಳುತ್ತಾರೆ ಮತ್ತು ಇನ್ನೂ ಕೆಲವರು ಒಳ್ಳೆಯ ಹೂಗಳಾಗಿದ್ದರೆ ನಿತ್ಯವೂ ತಾವೇ ಬಂದು ತೆಗೆದುಕೊಂಡು ಹೋಗುವರು. ಚಿತ್ರಗಳಿಂದ ಯಾರು ಬೇಕಾದರೂ ಅರಿತುಕೊಳ್ಳಬಹುದಾಗಿದೆ. ಅವಶ್ಯವಾಗಿ ತಂದೆಯು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ.
ಕೆಲವರು ಕೇಳದೇ ತಾವೇ ಅರಿತುಕೊಳ್ಳುತ್ತಾ ಹೋಗುತ್ತಾರೆ. ಇನ್ನು ಕೆಲವರು ಬಹಳಷ್ಟು ಪ್ರಶ್ನೆಗಳನ್ನು ಕೇಳುತ್ತಾರೆ, ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಅಂಥವರಿಗೆ ಪುನಃ ತಿಳಿಸಬೇಕಾಗುತ್ತದೆ. ಅವರ ಬಳಿ ವಾದ ಮಾಡುವಂತಿಲ್ಲ. ವಾದ ಮಾಡಿದರೆ ಈಶ್ವರನು ನಿಮ್ಮ ರಕ್ಷಣೆ ಮಾಡೋದಿಲ್ಲವೆಂದು ಹೇಳುತ್ತಾರೆ. ಅವರು ಯಾವ ರಕ್ಷಣೆ ಮಾಡುತ್ತಾರೆಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ತಮ್ಮ ಕರ್ಮಗಳ ಲೆಕ್ಕಾಚಾರವಂತೂ ಪ್ರತಿಯೊಬ್ಬರೂ ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ಇನ್ನೂ ಕೆಲವರ ಆರೋಗ್ಯವು ಸರಿಯಿಲ್ಲದಿದ್ದಾಗ ರಕ್ಷಣೆ ಮಾಡಿ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಪತಿತರಿಂದ ಪಾವನ ಮಾಡಲು ಬರುತ್ತೇನೆ, ಆ ವೃತ್ತಿಯನ್ನು ನೀವೇ ಕಲಿಯುತ್ತೀರಿ. ತಂದೆಯು ಪಂಚವಿಕಾರಗಳ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಆಗ ಅವು ಇನ್ನೂ ಜೋರಾಗಿ ಎದುರಿಸುತ್ತವೆ. ಬಹಳ ಜೋರಾಗಿ ವಿಕಾರಗಳ ಬಿರುಗಾಳಿಗಳು ಬರುತ್ತವೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ತಂದೆಯ ಮಕ್ಕಳಾದಾಗ ಇವೆಲ್ಲ ಕಾಯಿಲೆಗಳು ಇನ್ನೂ ಹೆಚ್ಚಿನದಾಗಿ ಹೊರಬರುತ್ತವೆ. ಬಹಳ ಹೆಚ್ಚಿನ ಬಿರುಗಾಳಿಗಳು ಬರುತ್ತವೆ. ಇದು ಮುಷ್ಟಿ ಯುದ್ಧವಾಗಿದೆ. ಒಳ್ಳೊಳ್ಳೆಯ ಶಕ್ತಿಶಾಲಿಗಳನ್ನು ಸಹ ಸೋಲಿಸಿ ಬಿಡುತ್ತದೆ. ಆದ್ದರಿಂದಲೇ ಗೊತ್ತಿಲ್ಲದೆ ಕುದೃಷ್ಟಿಯು ಬಂದು ಬಿಡುತ್ತದೆ. ರಿಜಿಸ್ಟರ್ ಹಾಳಾಗಿ ಬಿಡುತ್ತದೆ ಅಲ್ಲವೇ ಎಂದು ಹೇಳುತ್ತಾರಲ್ಲವೇ? ಕುದೃಷ್ಟಿಯವರೊಂದಿಗೆ ಮಾತನಾಡಲೂಬಾರದು. ತಂದೆಯು ಎಲ್ಲಾ ಸೇವಾ ಕೇಂದ್ರದ ಮಕ್ಕಳಿಗೆ ತಿಳಿಸುತ್ತಾರೆ, ಕುದೃಷ್ಟಿಯವರು ಅನೇಕರಿದ್ದಾರೆ. ಒಂದು ವೇಳೆ ಹೆಸರನ್ನು ಹೇಳಿದರೆ ಇನ್ನೂ ವಿರೋಧಿಗಳಾಗಿ ಬಿಡುತ್ತಾರೆ. ತಮ್ಮ ಸತ್ಯಾನಾಶ ಮಾಡಿಕೊಳ್ಳುವರು. ಉಲ್ಟಾ ಕೆಲಸವನ್ನು ಮಾಡತೊಡಗುತ್ತಾರೆ. ಕಾಮವಿಕಾರವು ಮೂಗನ್ನು ಹಿಡಿಯುತ್ತದೆ. ಮಾಯು ಬಿಡುವುದೇ ಇಲ್ಲ. ಕೆಟ್ಟ ಕರ್ಮ, ಕೆಟ್ಟ ಕುದೃಷ್ಟಿ, ಕುವಚನ ಎಲ್ಲವೂ ಬಂದು ಬಿಡುತ್ತದೆ. ಆಗ ಕೆಟ್ಟ ಚಲನೆಯಾಗಿ ಬಿಡುತ್ತದೆ. ಆದ್ದರಿಂದ ಬಹಳ ಬಹಳ ಎಚ್ಚರಿಕೆಯಿಂದಿರಬೇಕಾಗಿದೆ. ಯಾವಾಗ ನೀವು ಮಕ್ಕಳು ಪ್ರದರ್ಶಿನಿ ಮೊದಲಾದವುಗಳನ್ನು ಮಾಡುತ್ತೀರೋ ಆಗ ಯಾರೇ ಬರಲಿ ಸಹಜವಾಗಿ ತಿಳಿದುಕೊಳ್ಳುವಂತಹ ಯುಕ್ತಿಯನ್ನು ರಚಿಸಿ. ಈ ಗೀತಾಜ್ಞಾನವನ್ನು ಸ್ವಯಂ ತಂದೆನೇ ಓದಿಸುತ್ತಾರೆ. ಇದರಲ್ಲಿ ಯಾವುದೇ ಶಾಸ್ತ್ರ ಮೊದಲಾದವುಗಳ ಮಾತಿಲ್ಲ. ಇದು ವಿದ್ಯೆಯಾಗಿದೆ. ಯಾವುದೇ ಪುಸ್ತಕದ ಗೀತೆ ಇಲ್ಲಿಲ್ಲ. ಇಲ್ಲಿ ತಂದೆಯೇ ಓದಿಸುತ್ತಾರೆ. ಕೈಯಲ್ಲಿ ಪುಸ್ತಕವನ್ನೇನು ಹಿಡಿದುಕೊಳ್ಳುವುದಿಲ್ಲ. ಅಂದಾಗ ಈ ಗೀತೆ ಎಂಬ ಹೆಸರು ಎಲ್ಲಿಂದ ಬಂದಿತು? ಇವೆಲ್ಲ ವೇದಶಾಸ್ತ್ರಗಳು ಕೊನೆಯಲ್ಲಿಯೇ ರಚಿಸಲ್ಪಡುತ್ತದೆ. ಅನೇಕ ಮಠ ಪಂಥಗಳಿವೆ. ಎಲ್ಲರದೂ ತಮ್ಮ ತಮ್ಮ ಶಾಸ್ತ್ರಗಳಿವೆ. ರೆಂಬೆ ಕೊಂಬೆಗಳು ಯಾವುದೆಲ್ಲವೂ ಇದೆಯೋ, ಅರ್ಥಾತ್ ಚಿಕ್ಕ ಚಿಕ್ಕ ಮಠ ಪಂಥ ಅವರದೂ ಸಹ ತಮ್ಮ ತಮ್ಮ ಶಾಸ್ತ್ರಗಳಿವೆ. ಅಂದ ಮೇಲೆ ಅವೆಲ್ಲವೂ ಮಕ್ಕಳು ಮರಿಗಳಾಗಿದ್ದಾರೆ. ಆ ಶಾಸ್ತ್ರಗಳಿಂದ ಮುಕ್ತಿಯು ಸಿಗಲು ಸಾಧ್ಯವಿಲ್ಲ. ಸರ್ವಶಾಸ್ತ್ರಮಯ ಶಿರೋಮಣಿ ಗೀತೆ ಎಂದು ಗಾಯನವಿದೆ. ಗೀತೆಯ ಜ್ಞಾನವನ್ನು ತಿಳಿಸುವವರು ಇದ್ದಾರಲ್ಲವೇ? ಈ ಜ್ಞಾನವನ್ನು ತಂದೆಯು ಬಂದು ತಿಳಿಸುತ್ತಾರೆ. ಯಾವುದೇ ಶಾಸ್ತ್ರ ಮೊದಲಾದವು ಕೈಯಲ್ಲಿಲ್ಲ. ನಾನು ಶಾಸ್ತ್ರಗಳನ್ನು ಓದಿಲ್ಲ, ಆದ್ದರಿಂದ ನಿಮಗೂ ಓದಿಸುವುದಿಲ್ಲ. ಮನುಷ್ಯರು ಕಲಿಸುತ್ತಾರೆ, ಕಲಿಯುತ್ತಾರೆ, ಆದರೆ ಇಲ್ಲಿ ಶಾಸ್ತ್ರಗಳ ಮಾತಿಲ್ಲ. ತಂದೆಯು ಜ್ಞಾನಪೂರ್ಣರಾಗಿದ್ದಾರೆ.
ತಿಳಿಸುತ್ತಾರೆ, ನಾನು ನಿಮಗೆ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಮುಖ್ಯವಾದದ್ದು ನಾಲ್ಕು ಧರ್ಮಶಾಸ್ತ್ರಗಳಾಗಿದೆ. ಬ್ರಾಹ್ಮಣ ಧರ್ಮದ ಯಾವುದಾದರೂ ಗ್ರಂಥವಿದೆ? ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಇವೆಲ್ಲ ಮಾತುಗಳನ್ನು ತಂದೆಯೇ ವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಮನುಷ್ಯರೆಲ್ಲರೂ ಸಹ ಕಲ್ಲು ಬುದ್ಧಿಯವರಾಗಿದ್ದಾರೆ. ಆದ್ದರಿಂದಲೇ ಇಷ್ಟೊಂದು ಕಂಗಾಲಾಗಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳಿದ್ದರೂ ಅಲ್ಲಿ ಚಿನ್ನದ ಮಹಲ್ಗಳಿತ್ತು, ಚಿನ್ನದ ಗಣಿಗಳಿತ್ತು. ಈಗಂತೂ ಅಪ್ಪಟ ಚಿನ್ನವೇ ಇಲ್ಲ. ಕಥೆಯೆಲ್ಲವೂ ಭಾರತದ್ದೇ ಆಗಿದೆ. ನೀವು ದೇವಿ ದೇವತೆಗಳು ಪಾರಸ್ ಬುದ್ಧಿಯವರಾಗಿದ್ದೀರಿ. ಇಡೀ ವಿಶ್ವದ ಮೇಲೆ ರಾಜ್ಯಭಾರ ಮಾಡುತ್ತಿದ್ದೀರಿ. ನಾವು ಸ್ವರ್ಗದ ಮಾಲೀಕರಾಗಿದ್ದವರು ಈಗ ನರಕದ ಮಾಲೀಕರಾಗಿದ್ದೇವೆ. ಮತ್ತೆ ಪಾರಸ್ ಬುದ್ಧಿಯವರಾಗುತ್ತೇವೆಂದು ಈಗ ಸ್ಮೃತಿಯಲ್ಲಿ ಬಂದಿದೆ. ಈ ಜ್ಞಾನವು ನೀವು ಮಕ್ಕಳ ಬುದ್ಧಿಯಲ್ಲೇ ಇದೆ. ಇದನ್ನು ಅನ್ಯರಿಗೂ ತಿಳಿಸಬೇಕಾಗಿದೆ. ನಾಟಕದ ಅನುಸಾರ ಪಾತ್ರವು ನಡೆಯುತ್ತಾ ಇರುತ್ತದೆ. ಯಾವ ಸಮಯವು ಕಳೆಯುತ್ತಾ ಹೋಗುತ್ತದೆಯೋ ನಂತರ ಸಹ ನಿಖರವಾಗಿ ಪುರುಷಾರ್ಥವನ್ನಂತೂ ಮಾಡಿಸುತ್ತಾರಲ್ಲವೇ? ಸ್ವಯಂ ಭಗವಂತನೇ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಪುರುಷಾರ್ಥ ಮಾಡಿಸುತ್ತಾರೆಂದು ಯಾವ ಮಕ್ಕಳಿಗೆ ನಶೆ ಇರುವುದೋ ಅವರ ಚೆಹರೆಯು ಬಹಳ ಪ್ರಸನ್ನತೆಯಿಂದ ಕೂಡಿರುತ್ತದೆ. ತಂದೆಯು ಮಕ್ಕಳಿಗೆ ಪುರುಷಾರ್ಥ ಮಾಡಿಸಲು ಪ್ರಾರಬ್ಧವನ್ನು ರೂಪಿಸುವುದಕ್ಕಾಗಿಯೇ ಬರುತ್ತಾರೆ. ಇದನ್ನು ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ, ನೀವೇ ತಿಳಿದುಕೊಂಡಿದ್ದೀರಿ. ಭಗವಂತನೇ ಸ್ವರ್ಗದ ಮಾಲೀಕರನ್ನಾಗಿ ಮಾಡುವ ಪುರುಷಾರ್ಥ ಮಾಡಿಸುತ್ತಾರೆಂದರೆ ಖುಷಿಯಾಗಬೇಕು. ಚಹರೆಯು ಬಹಳ ಖುಷಿ ಮತ್ತು ಪ್ರಸನ್ನ ಪ್ರಸನ್ನತೆಯಿಂದ ಇರಬೇಕು. ತಂದೆಯ ನೆನಪಿನಿಂದ ನೀವು ಸದಾ ಹರ್ಷಿತರಾಗುತ್ತೀರಿ. ತಂದೆಯನ್ನು ಮರೆತಾಗಲೇ ಬೇಸರವಾಗುತ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡೋದ್ರಿಂದ ಪ್ರಸನ್ನಚಿತ್ತರಾಗುತ್ತೀರಿ. ಪ್ರತಿಯೊಬ್ಬರ ಸೇವೆಯಿಂದಲೇ ತಿಳಿಯಲಾಗುತ್ತದೆ, ತಂದೆಯ ಮಕ್ಕಳಿಗೆ ಸುಗಂಧವಂತೂ ಬರುತ್ತದೆ ಅಲ್ಲವೇ? ಸುಪುತ್ರ ಮಕ್ಕಳಿಂದ ಸುಗಂಧವು ಬರುತ್ತದೆ, ಕುಪುತ್ರರಿಂದ ದುರ್ಗಂಧವು ಬರುತ್ತದೆ. ಉದ್ಯಾನವನದಲ್ಲಿ ಸುಗಂಧಭರಿತ ಹೂಗಳನ್ನೇ ತೆಗೆದುಕೊಳ್ಳಲು ಮನಸ್ಸಾಗುತ್ತದೆ. ಎಕ್ಕದ ಹೂವನ್ನು ಯಾರು ತಾನೇ ತೆಗೆದುಕೊಳ್ಳುತ್ತಾರೆ? ತಂದೆಯನ್ನು ಯಥಾರ್ಥ ರೀತಿಯಲ್ಲಿ ನೆನಪು ಮಾಡೋದ್ರಿಂದಲೇ ವಿಕರ್ಮಗಳು ವಿನಾಶವಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮಾಯೆಯ ಮುಷ್ಟಿ ಯುದ್ಧದಲ್ಲಿ ಸೋಲಬಾರದು. ಗಮನವಿರಲಿ, ಎಂದೂ ಮುಖದಿಂದ ಕೆಟ್ಟ ವಚನಗಳು ಬರಬಾರದು. ಕುದೃಷ್ಟಿ, ಕೆಟ್ಟ ಚಲನೆ, ಕೆಟ್ಟ ಕರ್ಮ ಆಗಬಾರದು. ಸೆಕೆಂಡ್ ಪಾಯಿಂಟ್, ಸುಂದರ ಸುಗಂಧಭರಿತ ಹೂಗಳಾಗಬೇಕಾಗಿದೆ. ನಶೆ ಇರಲಿ, ಸ್ವಯಂ ಭಗವಂತನೇ ನಮಗೆ ಓದಿಸುತ್ತಾರೆ. ತಂದೆ ನೆನಪಿನಲ್ಲಿದ್ದು ಸದಾ ಹರ್ಷಿತರಾಗಿರ್ಬೇಕಾಗಿದೆ. ಎಂದೂ ಬಾಡಿ ಹೋಗಬಾರದು.
ಇವತ್ತಿನ ವರದಾನ ಆಗಿದೆ ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ ಎರಡರ ಸಮಾನತೆಯ ಮೂಲಕ ಪಾಪಗಳಿಂದ ಸುರಕ್ಷಿತರಾಗಿರುವಂತಹ ವಿಶ್ವ ಸೇವಾಧಾರಿ ಭವ. ನೀವು ಮಕ್ಕಳು ಯಾವ ಚಾಲೆಂಜ್ ಮಾಡುವಿರಿ? ಆ ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ ಜೀವನದಲ್ಲಿ ಸಮಾನತೆ ಇರಲಿ. ಇಲ್ಲದೆ ಹೋದರೆ ಪುಣ್ಯಾತ್ಮರ ಬದಲು ಹೊರೆಯುಳ್ಳ ಆತ್ಮರಾಗಿ ಬಿಡುವಿರಿ. ಈ ಪಾಪ ಮತ್ತು ಪುಣ್ಯದ ರೀತಿಯಲ್ಲಿ ತಿಳಿದು ಸ್ವಯಂ ಅನ್ನು ರಕ್ಷಿಸಿಕೊಳ್ಳಿ. ಏಕೆಂದರೆ ಸಂಕಲ್ಪ ಮಾತ್ರದಲ್ಲಿಯೂ ಯಾವುದೇ ಪ್ರಕಾರದ ವಿಕಾರದ ಬಲಹೀನತೆ, ವ್ಯರ್ಥ ಮಾತು, ವ್ಯರ್ಥ ಭಾವನೆ, ತಿರಸ್ಕಾರ ಅಥವಾ ಈರ್ಷೆಯ ಭಾವನೆ ಪಾಪದ ಖಾತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಪುಣ್ಯಾತ್ಮ ಭವದ ವರದಾನದ ಮೂಲಕ ಸ್ವಯಂ ಅನ್ನು ಸುರಕ್ಷಿತವಾಗಿಸಿಕೊಂಡು ವಿಶ್ವದ ಸೇವಾದಾರಿಗಳಾಗಿ ಸಂಘಟಿತ ರೂಪದಲ್ಲಿ ಏಕಮತ ಏಕರಸ ಸ್ಥಿತಿಯ ಅನುಭವವನ್ನು ಮಾಡಿಸಿ. ಇವತ್ತಿನ ಶ್ಲೋಗನ್ ಆಗಿದೆ, ಪವಿತ್ರತೆಯ ಮೇಣದ ಬೆಳಕು ನಾಲ್ಕೂ ಕಡೆ ಇನ್ನೂ ಹೊತ್ತಿಸಿ, ಆಗ ತಂದೆಯನ್ನು ಸಹಜವಾಗಿ ನೋಡಬಹುದು. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಪ್ರತ್ಯಕ್ಷತೆ ಬಾವುಟವನ್ನು ಹಾರಿಸುವ ಮೊದಲು ಕೇವಲ ಎರಡು ಶಬ್ದ ಪ್ರತಿ ಕರ್ಮದಲ್ಲಿ ತರುವುದು. ಒಬ್ಬರ ಸರ್ವ ಸಂಬಂಧ ಸಂಪರ್ಕದಲ್ಲಿ ಪರಸ್ಪರಲ್ಲಿ ಏಕತೆ, ಅನೇಕ ಸಂಸ್ಕಾರವಿದ್ದರೂ ಅನೇಕತೆಯಲ್ಲಿ ಏಕತೆ ಮತ್ತು ದೃಢತೆ, ಇದು ಸಫಲತೆಯ ಸಾಧನವಾಗಿದೆ. ಕೆಲಕೊಲೊಮ್ಮೆ ಏಕತೆಯು ಅಲಗಾಡುತ್ತದೆ. ಇವರು ಇದನ್ನು ಮಾಡಲಿ, ಆಗ ನಾನು ಮಾಡಬೇಕು, ಇಲ್ಲ. ನಿಮ್ಮ ಸ್ಲೋಗನ್ ಆಗಿದೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ ಅಲ್ಲ. Okay, Om Shanti. Have a nice day. Take care.